Praise the Lord.
ಸಾಮಾನ್ಯ ಮನುಷ್ಯರಂತೆ ಜನಿಸಿದ ಯೇಸು ಕ್ರಿಸ್ತನು ದೇವಮಾನವರಾಗಿ ಮನುಕುಲಕ್ಕೆ ಪ್ರೀತಿ, ಕ್ಷಮೆ ಮತ್ತು ನೆಮ್ಮದಿಯ ಸಂದೇಶ ನೀಡಿದ ಮಹಾನ್ ವ್ಯಕ್ತಿ ಎಂದು ಬಿಷಪ್ ಡಾಕ್ಟರ್ ಕೆ ಸತೀಶ್ ಹೇಳಿದ್ದಾರೆ. ನಗರದ ಅಂತ್ಯಕಾಲ ಪ್ರಾರ್ಥನಾ ಮಂದಿರದಲ್ಲಿ ಆಯೋಜಿಸಿದ್ದ ಕ್ರಿಸ್ಮಸ್ ಹಬ್ಬದ ಆಚರಣೆ ಸಂದರ್ಭದಲ್ಲಿ ಅವರು ವಿಶ್ವಾಸಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಕ್ರಿಸ್ಮಸ್ ಹಬ್ಬವನ್ನು ನಗರದಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಯೇಸು ಕ್ರಿಸ್ತನು ಬಡ ಕುಟುಂಬದಲ್ಲಿ ಜನಿಸಿ ಈ ಲೋಕದಲ್ಲಿ ಅನೇಕ ಕಷ್ಟ ತೊಂದರೆಗಳನ್ನು ಅನುಭವಿಸಿದರು. ಜನರ ಉದ್ಧಾರಕ್ಕಾಗಿ ಶ್ರಮಿಸಿ ಪಾಪ ನಿವಾರಣೆಗೆ ಯಜ್ಞದ ಕುರಿಮರಿಯಾಗಿ ಈ ಲೋಕಕ್ಕೆ ಬಂದರು ಎಂದು ಅವರು ತಿಳಿಸಿದ್ದಾರೆ. ಗೋಶಾಲೆಯಲ್ಲಿ ಸಾಮಾನ್ಯನಾಗಿ ಜನಿಸಿದ ಯೇಸು ಪ್ರಭು ತನ್ನ ಸರಳ ಜೀವನದ ಮೂಲಕ ಜಗತ್ತಿಗೆ ಪ್ರೀತಿ, ಸಹಾನುಭೂತಿ ಮತ್ತು ಕ್ಷಮಿಸುವ ಗುಣವನ್ನು ಬೋಧಿಸಿದರು. ಅವರ ಜೀವನ ಮಾನವೀಯತೆಯ ಆದರ್ಶವಾಗಿದೆ ಎಂದು ಹೇಳಿದರು. ಕ್ರೈಸ್ತರ ಪವಿತ್ರ ಗ್ರಂಥದಲ್ಲಿ ದೇವರು ದ್ವೇಷದ ಮಾತುಗಳನ್ನು ಎಲ್ಲಿಯೂ ಹೇಳಿಲ್ಲ. ಪ್ರೀತಿ ಮತ್ತು ಕ್ಷಮೆಯೇ ದೇವರ ಸಂದೇಶವಾಗಿದೆ ಎಂದು ಅವರು ಸ್ಪಷ್ಟಪಡಿಸುತ್ತಾರೆ. ಸುಮಾರು 2000 ವರ್ಷಗಳ ಹಿಂದೆ ಬೆಥಲಹ್ಯಾಮ್ ನಗರದಲ್ಲಿ ಹಸುವಿನ ಕೊಟ್ಟಿಗೆಯಲ್ಲಿ ಜನಿಸಿದ ಯೇಸು ಕ್ರಿಸ್ತನು ಮನುಕುಲಕ್ಕೆ ಮನುಷ್ಯತ್ವದ ಪಾಠ ಕಲಿಸಿ ಕತ್ತಲಿನಿಂದ ಬೆಳಕಿನತ್ತ ಕರೆದುಕೊಂಡು ಹೋದ ಹೆಗ್ಗಳಿಕೆಗೆ ಪಾತ್ರನಾಗಿದ್ದಾನೆ ಎಂದು ಹೇಳಿದರು.
ಈ ಲೋಕದಲ್ಲಿ ಅನೇಕ ಹಬ್ಬಗಳು ಉಂಟು, ಹಬ್ಬಗಳನ್ನ ಆಚರಿಸುವವರು ಉಂಟು. ಆದರೆ ಈ ಒಂದು ಕ್ರಿಸ್ಮಸ್ ಇದೊಂದು ಹಬ್ಬ ಮಾತ್ರವೇ ಅಲ್ಲದೆ ಇದು ನಮ್ಮೆಲ್ಲರಿಗೂ ಸಂತೋಷವನ್ನ ಕೊಟ್ಟಂತ ಒಂದು ದಿನವಾಗಿ ಕಾಣಲ್ಪಡುವುದಾಗಿ ಕಾಣಲ್ಪಡುತ್ತದೆ. ಆದುದರಿಂದ ಈ ಒಂದು ಕ್ರಿಸ್ಮಸ್ ಅಲ್ಲಿ ದೇವರ ಪ್ರೀತಿ ಎಷ್ಟು ನಮ್ಮ ಮೇಲೆ ಅಪಾರವಾಗಿದೆ ಎಂಬುದನ್ನ ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತದೆ. ಪ್ರಿಯ ದೇವಜನರೇ, ಕ್ರಿಸ್ಮಸ್ ಅದರ ಅರ್ಥ, ಕ್ರಿಸ್ತ ಅಂದ್ರೆ ಕ್ರಿಸ್ತನು ಯೇಸು ಎಂಬುದಾಗಿ, ಮಾಸ್ ಎಂಬುದಾಗಿ ನೋಡಬೇಕಾದ್ರೆ ಆರಾಧನೆ, ಕ್ರಿಸ್ತನಿಗೆ ಆರಾಧನೆ ಎಂಬುದಾಗಿ ನಾವು ನೋಡುತ್ತೇವೆ. ಎಲ್ಲರೂ ಗಮನವಿಟ್ಟು ನಾವು ಕೇಳೋಣವಾ?
ಆತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು.
ಇಲ್ಲಿ ಯೇಸು ಕ್ರಿಸ್ತನನ್ನು ನೋಡಬೇಕಾದ್ರೆ ಯೇಸು ದೇವರ ಸ್ವರೂಪನಾಗಿದ್ದ. ಆತನೇ ಆದಿಯು ಅಂತ್ಯವಾಗಿದ್ದನು. ಆತನೇ ಸೂರ್ಯ, ಚಂದ್ರ, ನಕ್ಷತ್ರಗಳ, ಮನುಷ್ಯರನ್ನ, ಭೂಮಿಯನ್ನ ಸೃಷ್ಟಿ ಮಾಡಿದವನು, ದೇವರಿಗೆ ಸಮಾನನಾದವನು. ಆತನು ಆ ಪದವಿಯನ್ನ, ಸ್ವರ್ಗವನ್ನ, ಪರಲೋಕವನ್ನ ನಾನು ಬಿಡಲ್ಲ, ನಾನು ಭೂಮಿಗೆ ಹೋಗಲ್ಲ ಎಂಬುದು ಹೇಳಿಕೊಳ್ಳದಂತೆ ಯೇಸು ಈ ಲೋಕಕ್ಕೆ ಬರುವಾಗ ತನ್ನನ್ನು ಬರಿದು ಮಾಡಿಕೊಂಡು ಒಬ್ಬ ದಾಸನ ಹಾಗೆ, ಒಬ್ಬ ಕೆಲಸಗಾರನಾಗೆ ರೂಪವನ್ನು ತೆಗೆದುಕೊಂಡು ಆತನು ಮನುಷ್ಯರಿಗೆ ಮನುಷ್ಯರಾಗಿ ಆತನು ಬರಬೇಕಾಗಿತ್ತು.
Happy, happy Christmas!